ನಮಸ್ಕಾರ ವೀಕ್ಷಕರೇ, ಕಾಂಗ್ರೆಸ್ ಮೇಲೆ ಒಂದು ಆರೋಪ ಇದೆ. ಅದೇನೆಂದ್ರೆ ಕಾಂಗ್ರೆಸ್ ಅಧಿಕಾರದಲ್ಲಿ ಇರೋದಕ್ಕಿಂತ ಅಧಿಕಾರದಲ್ಲಿ ಇಲ್ಲದೇ ಇದ್ರೆ ತುಂಬಾ ಡೇಂಜರಸ್ ಅಂತ. ಇನ್ನೊಂದು ಪ್ರಮುಖ ಆರೋಪ ಏನಂದ್ರೆ ಒಡೆದು ಆಳುವ ನೀತಿ, ಅಧಿಕಾರಕ್ಕೆ ಜನರನ್ನ ಬೇರ್ಪಡಿಸಿ ರಾಜಕೀಯ ಮಾಡ್ತಾರೆ ಅಂತ. ಇದಕ್ಕೆ ಸರಿ ಹೋಗೋ ಹಾಗೆ ಸಾಕಷ್ಟು ಉದಾಹರಣೆಗಳು ಇವೆ. ಆದರೆ ಕಾಂಗ್ರೆಸ್ ಗಂಡ ಹೆಂಡತಿ ಮಧ್ಯೆ ಬಿರುಕು ತಂದಿಟ್ಟು ರಾಜಕೀಯ ಮಾಡುತ್ತೆ ಅನ್ನೋ ಬಲವಾದ ಆರೋಪ ಕೇಳಿ ಬಂದಿದೆ. ಅಂದಹಾಗೆ ಈ ಆರೋಪವನ್ನ ಮಾಡ್ತಾ ಇರೋದು ಬೇರೆ ಯಾರೂ ಅಲ್ಲ, ರಾಯ್ ಬರೇಲಿಯ MLA Aditi Singh. ಅಂದಹಾಗೆ ಅದಿತಿ ಸಿಂಗ್ ಕುಟುಂಬದ ಮಧ್ಯೆ ದ್ವೇಷ ಬಿತ್ತಿ ಅವರ ಜೀವನವನ್ನ ಹಾಳು ಮಾಡೋಕೆ ಪ್ರಯತ್ನ ಪಟ್ಟಿದ್ದು ಬೇರೆ ಯಾರೂ ಅಲ್ಲ, AICC general secretary Priyanka Gandhi Vadra. ಅಂದಹಾಗೆ ಈ ಆರೋಪವನ್ನ ಸ್ವತಃ ಅದಿತಿ ಸಿಂಗ್ ಮಾಡ್ತಾ ಇದ್ದಾರೆ. ಅದಕ್ಕೆ ಸೂಕ್ತವಾದ ಕಾರಣವನ್ನ ಕೂಡ ಅವರೇ ನೀಡ್ತಾ ಇದ್ದಾರೆ. ಅಲ್ಲದೆ ಅಧಿಕಾರ ಇಲ್ಲ ಅಂತ ಅಂದಾಗ ಕಾಂಗ್ರೆಸ್ ದೇಶದಲ್ಲಿ ವಿಭಜನೆಗಾಗಿ ಏನೆಲ್ಲಾ ಸರ್ಕಸ್ ಮಾಡಿತ್ತು, ಯಾರನ್ನೆಲ್ಲ ಎತ್ತಿ ಕಟ್ಟಿತ್ತು ಅನ್ನೋ ವಿಚಾರಗಳು ಕೂಡ ಈಗ ಮುನ್ನೆಲೆಗೆ ಬರ್ತಾ ಇವೆ. ಹಾಗಿದ್ರೆ ಅದಿತಿ ಸಿಂಗ್ ಮಾಡ್ತಾ ಇರೋ ಆರೋಪ ಏನು? ದ್ವೇಷ ರಾಜಕೀಯಕ್ಕೆ ಪ್ರಿಯಾಂಕಾ ವಾದ್ರಾ ಮುಂದಾಗಿದ್ ಯಾಕೆ? ಇದಕ್ಕೆ ಪ್ರಿಯಾಂಕಾ ವಾದ್ರಾ ಮಾಡಿದ್ದ ದೊಡ್ಡ ಡಿಮ್ಯಾಂಡ್ ಏನು? ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಅಲ್ಲದೆ ಇಂತಹ ದುಷ್ಕೃತ್ಯಗಳಿಗೆ ಮುಂದಾಗಿದ್ದ ಕಾಂಗ್ರೆಸ್ಗೆ ಹೇಗೆಲ್ಲ ಬ್ಯಾಕ್ ಫೈರ್ ಆಗಿತ್ತು ಅನ್ನೋದನ್ನು ವಿವರಿಸ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದ ದೊಡ್ಡ ಪಾಡ್ಕಾಸ್ಟ್ ಶೋ ಸ್ಮಿತಾ ಪ್ರಕಾಶ್ ಶೋನಲ್ಲಿ ಅದಿತಿ ಸಿಂಗ್ ಬಿಚ್ಚಿಟ್ಟಿರೋ ಸತ್ಯಗಳು ಈಗ ದೇಶಾದ್ಯಂತ ದೊಡ್ಡ ಮಟ್ಟದ ಚರ್ಚೆಗೆ ನಾಂದಿ ಹಾಡ್ತಾ ಇದೆ. 2019ರಲ್ಲಿ ಪತಿ ಅಂಗದ್ ಸಿಂಗ್ ರಿಂದ ಡಿವೋರ್ಸ್ ಪಡೆದಿರ್ತಾರೆ ಅದಿತಿ ಸಿಂಗ್. ಡಿವೋರ್ಸ್ ಪಡೆದ ನಂತರವೂ ಒಬ್ಬರ ಕೆರಿಯರ್ಗೆ ಇನ್ನೊಬ್ಬರು ಸಪೋರ್ಟಿವ್ ಆಗೇ ಇರ್ತಾರೆ. ಈ ಹೊತ್ತಲ್ಲಿ ಅದಿತಿ ರಾಜಕೀಯ ಜೀವನದಲ್ಲೂ ಹಲವು ಬದಲಾವಣೆಗಳಾಗಿ ಕಾಂಗ್ರೆಸ್ ವಿರುದ್ಧ ಮನಸ್ತಾಪವನ್ನ ಹೊರಹಾಕ್ತಾ ಇರ್ತಾರೆ. ಕಾಂಗ್ರೆಸ್ ನಿರ್ಧಾರಗಳ ವಿರುದ್ಧ ದನಿ ಎತ್ತೋದಕ್ಕೆ ಆರಂಭಿಸಿರ್ತಾರೆ. ಇದರಿಂದ ಆಕೆಯ ಮೇಲೆ ಹಗೆ ಸಾಧಿಸೋದಕ್ಕೆ ಯತ್ನಿಸೋ ಪ್ರಿಯಾಂಕಾ ಗಾಂಧಿ ವಾದ್ರಾ ಅದಿತಿಯ ಮಾಜಿ ಪತಿಯನ್ನ ಸಂಪರ್ಕಿಸ್ತಾರೆ. ಅದಿತಿ ಸಿಂಗ್ ವಿರುದ್ಧ ಒಂದಷ್ಟು ಹೇಳಿಕೆಗಳನ್ನ ನೀಡುವಂತೆ ಸೂಚಿಸ್ತಾರೆ. ಅದು ಸಣ್ಣ ಪುಟ್ಟ ಆರೋಪಗಳಲ್ಲ, ಆಕೆಯ ಚಾರಿತ್ರವಧೆ ಮಾಡುವಂತ ಹೇಳಿಕೆಗಳನ್ನ ನೀಡಬೇಕು ಅಂತ ಒತ್ತಾಯ ಮಾಡ್ತಾರೆ. ಇದಕ್ಕೆ ಅದಿತಿ ಪತಿ ಒಪ್ಪದೇ ಇದ್ದಾಗ ನೀನು ಹೇಳಿದ್ದನ್ನ ಮಾಡಿದ್ರೆ ಮಾತ್ರ ಟಿಕೆಟ್ ಕೊಡ್ತೀವಿ, ಇಲ್ಲ ಅಂದ್ರೆ ಕೊಡೋದಿಲ್ಲ ಅಂತ ಪ್ರಿಯಾಂಕಾ ಬ್ಲಾಕ್ ಮೇಲ್ ಮಾಡ್ತಾರೆ. ಅಂಗದ್ ಆಗ ಸಿಟ್ಟಿಂಗ್ MLA ಆಗಿದ್ರು ಕೂಡ ಟಿಕೆಟ್ ವಿಚಾರ ತೆಗೆದು ನನ್ನ ಚಾರಿತ್ರವಧೆ ಮಾಡೋದಕ್ಕೆ ಮುಂದಾಗ್ತಾರೆ ಪ್ರಿಯಾಂಕಾ ಅಂತ ಬಲವಾಗಿ ಆರೋಪಿಸಿದ್ದಾರೆ ಅದಿತಿ ಸಿಂಗ್. ಅಂಗದ್ ಸಿಂಗ್ ಹೇಳಿದ ಕೆಲಸವನ್ನ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಟಿಕೆಟ್ ಅನ್ನ ನಿರಾಕರಿಸುತ್ತೆ. ಪಂಜಾಬ್ನ ನವನ್ ಶಹರ್ ಕ್ಷೇತ್ರದಿಂದ ಸ್ಪರ್ಧಿಸೋ ಇರಾದೆಯನ್ನ ವ್ಯಕ್ತಪಡಿಸಿದ್ದ ಅಂಗದ್ ಸಿಂಗ್ ಅಲ್ಲಿಯ ಟಿಕೆಟ್ಗಾಗಿ ಬೇಡಿಕೆಯನ್ನು ಇಟ್ಟಿರ್ತಾರೆ. ಆದ್ರೆ ಅಂಗದ್ ಮಾಜಿ ಪತ್ನಿ ಅದಿತಿ ಮೇಲಿನ ಸಿಟ್ಟಿನಿಂದ ಟಿಕೆಟ್ ನಿರಾಕರಿಸಲಾಗುತ್ತೆ. ಇದರಿಂದ ಕುಪಿತಗೊಳ್ಳೋ ಅಂಗದ್ ಸಿಂಗ್ ಸ್ವಾತಂತ್ರ್ಯವಾಗಿ ಸ್ಪರ್ಧಿಸ್ತಾರೆ. ಕಾಂಗ್ರೆಸ್ನಿಂದ ಸತ್ವೀರ್ ಸಿಂಗ್ ಪಲ್ಲಿ ಜಿಕ್ಕಿ ಅನ್ನೋ ಅಭ್ಯರ್ಥಿಯನ್ನ ಕಣಕ್ಕಿಳಿಸಲಾಗಿರುತ್ತೆ. ಆದ್ರೆ ಆ ಚುನಾವಣೆಯಲ್ಲಿ ಅಂಗದ್ ಸಿಂಗ್ ಗೆಲ್ಲೋದಿಲ್ಲ. ಇದರಿಂದ ಅಸಮಾಧಾನಗೊಳ್ಳೋ ಅಂಗದ್ ಸಿಂಗ್ ಸಾರ್ವಜನಿಕವಾಗಿ ಕಾಂಗ್ರೆಸ್ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿರ್ತಾರೆ. ನನ್ನ ಮಾಜಿ ಪತ್ನಿ ವಿಚಾರವನ್ನ ಎತ್ತಿಕೊಂಡು ಕಾಂಗ್ರೆಸ್ ಈ ರೀತಿ ಮಾಡಿದ್ದು ಸರಿಯಲ್ಲ ಅಂತ ಓಪನ್ ಸ್ಟೇಟ್ಮೆಂಟ್ ನೀಡಿರ್ತಾರೆ. ಆದರೆ ಕೊನೆಗೆ 2022ರಲ್ಲಿ ಮತ್ತೆ ಕಾಂಗ್ರೆಸ್ಗೆ ಮರು ಸೇರ್ಪಡೆ ಆಗ್ತಾರೆ.
ಅದಿತಿ ಸಿಂಗ್ ಅವರ ತಂದೆ ಕಾಲದಿಂದಲೂ ಕಾಂಗ್ರೆಸ್ ಜೊತೆಗೆ ಬಲವಾದ ನಂಟಿರುತ್ತೆ. ಅದಿತಿ ತಂದೆ ಅಖಿಲೇಶ್ ಸಿಂಗ್ 1993ರಿಂದ 2007ರ ತನಕ ಕಾಂಗ್ರೆಸ್ ಪಕ್ಷದಿಂದಲೇ ಚುನಾವಣೆಗೆ ಇಳಿತಾ ಇರ್ತಾರೆ. ಆದರೆ ತದನಂತರ ಕಾಂಗ್ರೆಸ್ ತೊರೆದು ರಾಜಕೀಯವನ್ನ ಆರಂಭಿಸ್ತಾರೆ. ಇನ್ನು ಅದಿತಿ ಸಿಂಗ್ ಕೂಡ ಕಾಂಗ್ರೆಸ್ನಲ್ಲಿ ಹಲವು ವರ್ಷಗಳ ಕಾಲ ರಾಜಕಾರಣ ಮಾಡ್ತಾರೆ. ಕಾಂಗ್ರೆಸ್ ಮೇಲೆ ಭಿನ್ನಾಭಿಪ್ರಾಯ ತಾರಕಕ್ಕೇರೋದು 2019ರ ಹೊತ್ತಲ್ಲಿ. ಪಕ್ಷದ ಆಂತರಿಕ ಅವ್ಯವಸ್ಥೆ, ತಪ್ಪು ನಿರ್ಧಾರಗಳು ಇದರ ಬಗ್ಗೆ ಅದಿತಿ ಸಿಂಗ್ ಓಪನ್ ಆಗಿ ಹೇಳಿಕೆಗಳನ್ನ ನೀಡ್ತಾ ಇರ್ತಾರೆ. ಅಲ್ಲದೆ ಯೋಗಿ ಆದಿತ್ಯನಾಥ್ ಕರೆ ನೀಡಿದ್ದ ವಿಶೇಷ ಅಧಿವೇಶನಕ್ಕೆ ಅದಿತಿ ಸಿಂಗ್ ಹಾಜರಾಗಿದ್ದೇ ತಡ ಅವರ ಮೇಲೆ ಕಾಂಗ್ರೆಸ್ಗೆ ಕೋಪ ನೆತ್ತಿಗೇರುತ್ತೆ. ಇದರ ಬೆನ್ನಲ್ಲೇ ಕಾಂಗ್ರೆಸ್ ನಾಯಕರು ಅದಿತಿಯನ್ನ ಡಿಸ್ಕ್ವಾಲಿಫೈ ಮಾಡುವಂತೆ ಸ್ಪೀಕರ್ಗೆ ಮನವಿ ಸಲ್ಲಿಸ್ತಾರೆ. ಅದಾದ ಬಳಿಕ 2021ರಲ್ಲಿ ಬಿಜೆಪಿಗೆ ಸೇರ್ಪಡೆಯಾಗುವ ಅದಿತಿಗೆ ರಾಯ್ಬರೇಲಿಯಲ್ಲಿ ಟಿಕೆಟ್ ನೀಡಲಾಗುತ್ತೆ. ರಾಯ್ಬರೇಲಿ ಲೋಕಸಭಾ ಕ್ಷೇತ್ರದಲ್ಲಿ ಒಳಪಡೋ ಸಾದರ್ ವಿಧಾನಸಭಾ ಕ್ಷೇತ್ರದಿಂದ ಅದಿತಿ ಸ್ಪರ್ಧಿಸ್ತಾರೆ. ಇದು ಕೂಡ ಕಾಂಗ್ರೆಸ್ಗೆ ದೊಡ್ಡ ತಲೆನೋವಾಗಿರುತ್ತೆ. ಯಾಕಂದ್ರೆ ಸೋನಿಯಾ ಗಾಂಧಿ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮದೇ ಪಕ್ಷದ ರೆಬೆಲ್ ಅಭ್ಯರ್ಥಿ ನಿಲ್ತಾರೆ ಅನ್ನೋದನ್ನ ಸಹಿಸಿಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಆದ್ರಿಂದ ಅದಿತಿಯನ್ನ ಸೋಲಿಸೋದಕ್ಕೆ ಕಾಂಗ್ರೆಸ್ ಇನ್ನಿಲ್ಲದ ಪ್ರಯತ್ನಗಳನ್ನ ಮಾಡಿರುತ್ತೆ. ಆದ್ರೂ ಅದಿತಿ 1.2 ಲಕ್ಷ ವೋಟ್ ಗಳಿಸುವಲ್ಲಿ ಯಶಸ್ವಿ ಆಗ್ತಾರೆ. ಅಂದಹಾಗೆ ಸುಮಾರು 95,000 ವೋಟ್ ಪಡೆಯುವ ಮೂಲಕ ಸಮಾಜವಾದಿ ಪಾರ್ಟಿ ಅಭ್ಯರ್ಥಿ ಎರಡನೇ ಸ್ಥಾನಕ್ಕೆ ಬಂದ್ರೆ ಮೂರನೇ ಸ್ಥಾನದಲ್ಲಿ ಕಾಂಗ್ರೆಸ್ ಉಳಿಯುವಂತಾಗುತ್ತೆ. ಇದೆಲ್ಲದರ ಮಧ್ಯೆ ಪ್ರಿಯಾಂಕಾ ಅಂಗದ್ ಸಿಂಗ್ಗೆ ಪ್ರೆಸ್ ಮೀಟ್ ಕರೆದು ನೀನು ಹೇಳಿಕೆ ನೀಡದೇ ಇದ್ರೆ ನಿನ್ನ ಕುಟುಂಬಕ್ಕೂ ತೊಂದರೆ ಆಗುತ್ತೆ ಅಂತಲೂ ಹೆದರಿಸಿರ್ತಾರೆ ಅಂತ ಆರೋಪಿಸಿದ್ದಾರೆ ಅದಿತಿ. ಆದರೆ ಪ್ರಿಯಾಂಕಾ ಎಷ್ಟೇ ಒತ್ತಾಯ ಮಾಡಿದ್ರೂ ಅಂಗದ್ ಅದನ್ನ ಒಪ್ಪಿರ್ಲಿಲ್ಲ. ಒಂದು ಹೆಣ್ಣಿನ ಬಗ್ಗೆ ಕೆಟ್ಟದಾಗಿ ಮಾತನಾಡೋದಿಲ್ಲ, ಅದರಲ್ಲೂ ನನ್ನ ಹೆಂಡತಿ ಆಗಿದ್ದವಳ ಬಗ್ಗೆ ನಾನು ಕೆಟ್ಟದಾಗಿ ಮಾತಾಡಲ್ಲ ಅಂತ ದೃಢ ನಿರ್ಧಾರವನ್ನ ತೆಗೆದುಕೊಂಡಿರ್ತಾರೆ. ಆದ್ರಿಂದ ಇಂದಿಗೂ ನನಗೆ ಅವರ ಮೇಲೆ ಗೌರವ ಇದೆ ಅಂತಾರೆ ಅದಿತಿ ಸಿಂಗ್. ಇದಿಷ್ಟೇ ಅಲ್ಲದೆ ರಾಹುಲ್ ಗಾಂಧಿ ಬಗ್ಗೆಯೂ ಸ್ಫೋಟಕ ವಿಚಾರವನ್ನ ಬಿಚ್ಚಿಡ್ತಾ ಹೋಗ್ತಾರೆ ಅದಿತಿ ಸಿಂಗ್. 2017ರಲ್ಲಿ ಮೊದಲ ಬಾರಿ ನಾನು ರಾಹುಲ್ ಗಾಂಧಿಯನ್ನ ಭೇಟಿಯಾಗಿದ್ದೆ. ಆಗ ಅವರು ಕಾಂಗ್ರೆಸ್ನಲ್ಲಿ ಒಟ್ಟು ಎಷ್ಟು MLA ಇದ್ದಾರೆ ಅಂತ ಕೇಳಿದ್ರು. ನಾನು 7 ಜನ ಇದ್ದಾರೆ ಅಂತ ಹೇಳಿದೆ. ಆಮೇಲೆ ಕಾಂಗ್ರೆಸ್ MLAಗಳ ಹೆಸರು ಏನು ಅಂತ ನನ್ನ ಬಳಿಯೇ ಕೇಳಿದ್ರು. ಬಳಿಕ ಅವರು ವಿಚಿತ್ರವಾಗಿ ನನ್ನನ್ನ ನೋಡಿದ್ರು. ಅಲ್ಲದೆ ಕುತ್ತಿಗೆಯನ್ನ ಹಿಂದಕ್ಕೆ ಬಗ್ಗಿಸಿ ವಿಚಿತ್ರವಾಗಿ ನಗೋದಕ್ಕೆ ಶುರು ಮಾಡಿದ್ರು. ನನಗೆ ಅವರ ವರ್ತನೆ ಏನು ಅಂತ ಅರ್ಥವಾಗ್ಲೇ ಇಲ್ಲ ಅಂತ ಅದಿತಿ ಹೇಳಿದ್ದಾರೆ. ಬೇರೆ ವಿಚಾರಗಳು ಹಾಗಿರ್ಲಿ, ತಮ್ಮ ಪಕ್ಷದಲ್ಲಿ ಯಾರಿದ್ದಾರೆ, ಏನೆಲ್ಲ ಆಗ್ತಾ ಇದೆ ಅನ್ನೋದೇ ರಾಹುಲ್ ಗಾಂಧಿಗೆ ಗೊತ್ತಿಲ್ಲ ಅನ್ನೋದು ನನಗೆ ಅರ್ಥವಾಯಿತು. ಇದಾದ ಬಳಿಕ ನನಗೆ ಹಂತ ಹಂತವಾಗಿ ಕಾಂಗ್ರೆಸ್ ಅಂದ್ರೆ ಏನು ಅಂತ ಅರ್ಥ ಆಗ್ತಾ ಹೋಯ್ತು. ಕೇಂದ್ರ ಸರ್ಕಾರದ ಆರ್ಟಿಕಲ್ 370 ರದ್ದತಿ ಹಾಗೂ ಕೃಷಿ ಕಾಯ್ದೆ ಬಗ್ಗೆ ಅಧ್ಯಯನ ಮಾಡಿದ್ದ ನಾನು ಅದು ಸರಿ ಇದೆ ಅನ್ನೋ ಕಾರಣಕ್ಕೆ ಬೆಂಬಲ ನೀಡಿದ್ದೆ. ಆದರೆ ಈ ನಿಲುವುಗಳಿಂದಲೇ ನನ್ನನ್ನ ಕಾಂಗ್ರೆಸ್ನಿಂದ ತೆಗೆದು ಹಾಕಿದರು ಅಂತ ಹೇಳಿಕೊಂಡಿದ್ದಾರೆ.
ಇನ್ನು ನಾವಾಗ್ಲೇ ಹೇಳಿದ ಹಾಗೆ ಇಂತಹ ನಿರ್ಧಾರಗಳು ಹಾಗೂ ವರ್ತನೆಗಳೇ ಕಾಂಗ್ರೆಸ್ಗೆ ಮುಳುವಾಗಿರೋದು. ಅಧಿಕಾರದಲ್ಲಿ ಇಲ್ಲ ಅಂತ ಆದಾಗ ಮತ್ತೆ ಅಧಿಕಾರ ಪಡೆಯೋದಕ್ಕೆ ಕಾಂಗ್ರೆಸ್ ಯಾವ ಹಂತಕ್ಕೆ ಬೇಕಾದರೂ ತಲುಪುತ್ತೆ ಅನ್ನೋ ಆರೋಪ ಬಲವಾಗಿದೆ. ಈ ಆರೋಪಕ್ಕೆ ತಕ್ಕಂತ ಉದಾಹರಣೆಗಳು ಇವೆ. ಸಮೀಕ್ಷೆಗಳ ಪ್ರಕಾರ ಮತ್ತೆ NDA ಅಧಿಕಾರಕ್ಕೆ ಬರುತ್ತೆ, ಉತ್ತರ ಭಾರತದಲ್ಲಂತೂ ಭಾಗಶಃ ಕ್ಲೀನ್ ಸ್ವೀಪ್ ಅನ್ನೋ ಸುದ್ದಿ ಬಂದಾಗ ಕಾಂಗ್ರೆಸ್ ಭಾರತದ ವಿಭಜನೆ ಬಗ್ಗೆ ಹೇಳಿಕೆ ನೀಡುತ್ತೆ. ಉತ್ತರ ಭಾರತ ಹಾಗೂ ದಕ್ಷಿಣ ಭಾರತವನ್ನ ಬೇರ್ಪಡಿಸೋ ಚಿಂತನೆಯನ್ನ ಬಿಚ್ಚಿಡುತ್ತೆ. ಇದೆಲ್ಲದರ ಹಿಂದೆ ಇರೋದು ಅಧಿಕಾರದಾಹ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಅಲ್ಲದೆ ಇತ್ತ ಆಂಧ್ರ ಪ್ರದೇಶದಲ್ಲಿ ಪ್ರಾದೇಶಿಕ ಪಕ್ಷಗಳದ್ದೇ ಹವಾ ಆಗಿರೋದ್ರಿಂದ ಕಾಂಗ್ರೆಸ್ಗೆ ನೆಲೆಯೇ ಇಲ್ಲದಂತಾಗಿದೆ. ಇದನ್ನ ಬ್ರೇಕ್ ಮಾಡೋ ಸಲುವಾಗಿ ಸಿಎಂ ಸೋದರಿಯನ್ನೇ ಕಾಂಗ್ರೆಸ್ಗೆ ಎಳೆದು ತಂದು ಆಕೆಯ ಬಾಯಿಂದ ಹಲವಾರು ಸ್ಟೇಟ್ಮೆಂಟ್ಗಳನ್ನ ಕೊಡಿಸ್ತಾ ಇದೆ. ಇದೆಲ್ಲವೂ ಕೂಡ ಕಾಂಗ್ರೆಸ್ನ ಒಡೆದು ಆಳುವ ನೀತಿಗೆ ಬೆಸ್ಟ್ ಎಕ್ಸಾಂಪಲ್ ಅನ್ನೋ ಚರ್ಚೆ ಶುರುವಾಗಿದೆ. ಅಲ್ಲದೆ ಅಸ್ಸಾಂನ ಜನಪ್ರಿಯ ಹಾಗೂ ಖಡಕ್ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ಕೂಡ 22 ವರ್ಷಗಳ ಕಾಲ ಕಾಂಗ್ರೆಸ್ನಲ್ಲೇ ಇದ್ದವರು. 2016ರಲ್ಲಿ ಮುಖ್ಯವಾದ ವಿಚಾರವೊಂದನ್ನ ರಾಹುಲ್ ಬಳಿ ಮಾತನಾಡೋದಕ್ಕೆ ಹೋದಾಗ ಅತಿಥಿಗಳಿಗೆ ಟೀ ಬಿಸ್ಕೆಟ್ ಇಟ್ಟಿರ್ತಾರೆ. ಆಗ ರಾಹುಲ್ ಗಾಂಧಿ ಶ್ವಾನ ಆ ಪ್ಲೇಟ್ನಲ್ಲಿದ್ದ ಬಿಸ್ಕೆಟ್ಗಳನ್ನ ತಿನ್ನುತ್ತೆ. ಕನಿಷ್ಠ ಪಕ್ಷ ಪ್ಲೇಟ್ ಬದಲಿಸುವಂತೆ ಹೇಳದೆ ಅದೇ ಪ್ಲೇಟ್ ಅನ್ನ ಕಾಂಗ್ರೆಸ್ ನಾಯಕರಿಗೆ ಇಟ್ಟಿರ್ತಾರೆ ರಾಹುಲ್. ಇದರಿಂದ ಬೇಸರಗೊಂಡ ಹಿಮಂತ್ ಬಿಸ್ವಾ ಶರ್ಮಾ ತಕ್ಷಣವೇ ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಬಂದಿರ್ತಾರೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಗಾಂಧಿ ಕುಟುಂಬದ ಅಸಲಿ ರಾಜಕೀಯ ಶೈಲಿ ಅನಾವರಣ ಆಗುತ್ತೆ ಅನ್ನೋ ಚರ್ಚೆಗಳು ದಟ್ಟವಾಗಿದೆ. ಒಟ್ನಲ್ಲಿ ಅದಿತಿ ಸಿಂಗ್ ನೀಡಿರೋ ಹೇಳಿಕೆ ಸುನಾಮಿಯಂತೆ ಇಂಪ್ಯಾಕ್ಟ್ ಮಾಡ್ತಾ ಇದ್ದು ಕಾಂಗ್ರೆಸ್ಗೆ, ಅದರಲ್ಲೂ ಗಾಂಧಿ ಕುಟುಂಬಕ್ಕೆ ಮುಖಭಂಗ ತರ್ತಾ ಇದೆ. ಮೊದಲೇ ಕಾಲಿಟ್ಟ ಕಡೆಯೆಲ್ಲ ರಾಹುಲ್ಗೆ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದ್ರೆ ಇಂತಹ ವಿಚಾರಗಳು ರಾಜಕೀಯಕ್ಕೆ ದೊಡ್ಡ ಹಿನ್ನೆಲೆ ತರ್ತಾ ಇದೆ. ಒಟ್ನಲ್ಲಿ ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಹಾಗೆ ತಮ್ಮ ನೀತಿ ನಿಲುವುಗಳೇ ಇಂದು ಪಕ್ಷವನ್ನ ಇಲ್ಲಿಗೆ ತಂದು ನಿಲ್ಲಿಸಿರೋದು ಅಂತ ಜನರು ಹೇಳೋ ಹಾಗಾಗಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.